ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಒಂದು ದೇವರ ಪೂಜೆ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನು ನಮ್ಮ ಮನೇಲಿರೋ ಶ್ರೀಕೃಷ್ಣ ವಿಗ್ರಹ ಏನು ಯಾವ್ದ್ಯಾವ್ದಿದೆ ಅದನ್ನೆಲ್ಲ ಇವಾಗ ತಗೊಂಡು ಹುಣಸೆಹಣ್ಣು ಮತ್ತು ಪೀತಾಂಬರಿ ಹಾಕಿ ಚೆನ್ನಾಗಿ ತುಳಸಿ ನೀರಲ್ಲಿ ಗಂಗಾಜಲದಲ್ಲಿ ವಾಶ್ ಮಾಡ್ತೀನಿ. ಇನ್ನೂ ಪೂಜೆ ಮಾಡಿಲ್ಲ ನೋಡಿ. ಇವಾಗ ಎಲ್ಲ ದೀಪಗಳೆಲ್ಲ ಹಚ್ಚಬೇಕು ನಾನು. ದೇವರೆಲ್ಲ ತೊಳೆದು ಇಟ್ಟಿರೋದೇ ಇದೆ. ಹೂವು ರೆಡಿ ಮಾಡ್ಕೊಂಡಿದ್ದೀನಿ, ಶ್ರೀಗಂಧ ರೆಡಿ ಮಾಡಿದ್ದೀನಿ, ಮತ್ತು ನೈವೇದ್ಯ ಎಲ್ಲನೂ ನಾವು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ರೆ ನೋಡಿ, ಹುಣಸೆ ಹಣ್ಣು, ಪೀತಾಂಬರ ಮತ್ತು ದೇವ್ರದ್ದು ಟೂತ್ ಬ್ರಷ್ಷು, ದೇವರು ತೊಳೆಯೋ ಟೂತ್ ಬ್ರಷ್ಷು. ನೋಡಿ, ಕೃಷ್ಣನಿಗೆ ಬಟ್ಟೆ ಹಾಕಿರೋದೆಲ್ಲ ತೆಗೆದು ಇದು ಮೂರು ವಿಗ್ರಹ ಮಾತ್ರ ನಾನಿವಾಗ ಎರಡು ವಿಗ್ರಹ, ಒಂದು ಉಡುಪಿ ಕೃಷ್ಣಂದು ಒಂದು ಫೋಟೋ ಫ್ರೇಮ್ ಚಿಕ್ಕದಿದೆ. ಇದು ಮೂವರು ಮೂರು ವಿಗ್ರಹಗಳನ್ನ ಇಟ್ಬಿಟ್ಟು ನಾನು ಪೂಜೆ ಮಾಡ್ತೀನಿ. ಫಸ್ಟು ಹುಣಸೆಹಣ್ಣು ಮತ್ತು ಗಂಗಾಜಲದಲ್ಲಿ ವಾಶ್ ಮಾಡ್ಕೊಂಬಿಡೋಣ. ಈ ಶ್ರೀಕೃಷ್ಣ ನಾನು ತುಂಬ ವರ್ಷ ಆಯಿತು ತಗೊಂಡು, ಎಲ್ಲಿ ತಗೊಂಡಿದ್ದೀನಿ ಅಂತ ಸರಿಯಾಗಿ ಜ್ಞಾಪಕನೂ ಇಲ್ಲ. ನೋಡಿ, ಪಾದದಲ್ಲಿ ಸ್ವಸ್ತಿಕ್ಕಿದೆ. ಈ ಥರ ಪಾದದಲ್ಲಿ ಪದ್ಮ ಇರಬೇಕು, ಸ್ವಸ್ತಿಕ್ ಇರಬೇಕು, ಮತ್ತು ಪದ್ಮ ಅಂತ ಹೇಳ್ತಾರೆ ಶ್ರೀಕೃಷ್ಣನ ಪದ್ಮ, ಅದಿದ್ದರೆ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಪಂಚಲೋಹದ ಶ್ರೀಕೃಷ್ಣನ ವಿಗ್ರಹ ಅಂತ ಹೇಳ್ಬೋದು. ಬೆಳ್ಳಿದು ಕೂಡ ಇದ್ರೂ ತುಂಬ ಒಳ್ಳೆಯದು, ಮತ್ತು ಪಂಚಲೋಹ ಇನ್ನೂ ಒಳ್ಳೆಯದು. ಇದು ಉಡುಪಿ ಶ್ರೀಕೃಷ್ಣಂದು, ಉಡುಪಿಗೆ ಹೋದಾಗ ತೊಗೊಂಡು ಬಂದಿರೋದು, ತುಂಬ ವರ್ಷ ಆಯಿತು. ಇದು ನಮ್ಮ ಮನೆಯವರು ನನಗೆ ಗಿಫ್ಟ್ ಕೊಟ್ಟಿರೋದು ಶ್ರೀಕೃಷ್ಣಂದು. ಇದನ್ನು ಅಷ್ಟೇ ನೋಡಿ, ತೊಳೆದಿದ್ದೀನಿ, ಆಲ್ರೆಡಿ ವಾಶ್ ಮಾಡಿದ್ದೀನಿ. ಹುಣಸೆ ಹಣ್ಣೆಲ್ಲ ಹಾಕಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೆನ್ನೆ ತೊಗೊಂಡ್ಬಂದೆ ಫ್ಯಾನ್ಸಿ ಸ್ಟೋರಿಂದ ನಾನು ಶ್ರೀಕೃಷ್ಣನಿಗೆ ಕೈಗೆ ಹಾಕೊಳ್ಳೋದಕ್ಕೆ ಬಳೆಗಳು. ಈ ಬಾಕ್ಸು ಅಷ್ಟೇ ಫ್ಯಾನ್ಸಿ ಸ್ಟೋರಲ್ಲಿ ತೊಗೊಂಡು ಬಂದಿದ್ದೀನಿ. ನಂಗೆ ತುಂಬ ಇಷ್ಟ ಆಯಿತು. ಏನಾದರೂ ಜ್ಯುವೆಲ್ರಿ ಹಾಕಿಡೋಕ್ಕಾಗತ್ತೆ, ಜುಮ್ಕಾಗಳು, ಕೃಷ್ಣನ ವಿಗ್ರಹದ್ದು ಬಳೆಗಳು, ಆ ಥರದ್ದು. ಅದ್ರ ಜೊತೆಗೆ ಕೃಷ್ಣನಿಗೆ ಎರಡು ಫ್ರಾಕ್ ತೊಗೊಂಡಿದ್ದೀನಿ. ಇದು ಫ್ಯಾನ್ಸಿ ಸ್ಟೋರ್, ಬ್ಯಾಂಗಲ್ ಸ್ಟೋರಲ್ಲಿ ನಾನು ತೊಗೊಂಡಿರೋದು. ಪ್ರತಿ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಮತ್ತು ವೈಕುಂಠ ಏಕಾದಶಿಗೆ ನಾನು ಕೃಷ್ಣನಿಗೆ ಹೊಸ ಡ್ರೆಸ್ನ ತಗೊಳ್ತೀನಿ. ಅದನ್ನು ಸ್ವಲ್ಪ ಹಾಗೆಯೇ ತುಳಸಿ ನೀರು ಸ್ವಲ್ಪ ಸಿಂಪಡಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಶ್ರೀಕೃಷ್ಣನಿಗೆ ನಾವು ಹಾಕಿದರೆ, ಪೋಷಾಕು ಧರಿಸಿದ್ರೆ ಆಯಿತು. ಇದು ಒಂದು ನೂರ ಮೂವತ್ತೈದು ರೂಪಾಯಿ ಇದೆ. ಯೆಲ್ಲೋ ಕಲರ್ ಇರೋದು ನೂರ ಮೂವತ್ತೈದು ಇದೆ. ಪಿಂಕ್ ಕಲರ್ ಇರೋದು ಏಯ್ಟಿ ಫೈವ್ ರುಪೀಸ್, ಎಂಬತ್ತೈದು ರೂಪಾಯಿ ಇದೆ. ಸೊ ಎರಡು ಇರಲಿ ಅಂತ ತೊಗೊಂಡು ಬಂದೆ. ಇವತ್ತೊಂದು ಹಾಕ್ತೀನಿ, ನಾಳೆ ಪಿಂಕ್ ಕಲರ್ದು ಹಾಕೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನನಗೆ ತುಂಬ ಇಷ್ಟ ಈ ಥರದ ಬಟ್ಟೆಗಳು. ಪೂಜೆ ಎಲ್ಲ ಆಯಿತು ನೋಡಿ. ಇವಾಗ ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ ಪ್ರಸಾದ ಇಟ್ಟಿದ್ದೀನಿ. ಬೆಳ್ ಬಾಳೆಹಣ್ಣು ಪ್ರಸಾದ ಇಟ್ಟಿದ್ದೀನಿ. ಆಮೇಲೆ ತೀರ್ಥ, ದೇವ್ರಿಗೆ ತುಪ್ಪದ ದೀಪನೇ ಅಂಟಿಸೋದು ನಾನು. ಏನಾದರೂ ಶುಕ್ರವಾರ, ಸೋಮವಾರ ಮತ್ತು ಸ್ಪೆಷಲ್ ದಿವಸ, ಹಬ್ಬದ ದಿವಸ ತುಪ್ಪದ ದೀಪನೇ ಯಾವಾಗಲೂ ನಾನು ಅಂಟಿಸೋದು. ಇದು ಬಾಳೆಹಣ್ಣು, ಬೆಲ್ಲ, ಅವಲಕ್ಕಿ, ಒಂದು ತುಳಸಿ ಇಟ್ಟರೆ ಶ್ರೇಷ್ಠ, ಶ್ರೀಕೃಷ್ಣನಿಗೆ ಅರ್ಪಣೆ ಆಗುತ್ತೆ. ತುಳಸಿ ಇಲ್ಲಿರೋ ಈ ತುಳಸಿ ಇಲ್ಲದೆ ಇರೋ ಪ್ರಸಾದ ದೇವರು ಕೂಡ ಸ್ವೀಕಾರ ಮಾಡಲ್ಲ ಅಂತ ಹೇಳ್ತಾರೆ. ನೋಡಿ, ಇಷ್ಟು ಪೂಜೆ ಆಗಿರೋದನ್ನೇ ನಾನು ಒಂದೇ ಸಾರಿ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಕೃಷ್ಣನ ಅಲಂಕಾರ ಹೇಗೆ ಇದೆ ಅಂತ ಖಂಡಿತವಾಗ್ಲೂ ತಿಳಿಸಿ. ಯೆಲ್ಲೋ ಕಲರು ಆ ಪೋಷಾಕ್ ಏನಿತ್ತಲ್ಲ ಡ್ರೆಸ್ಸು, ಅದನ್ನೇ ನಾನು ಕಿರೀಟ ಮುಕುಟ ಇಟ್ಟಿದ್ದೀನಿ. ತುಳಸಿ ಅಂತೂ ಬೇಕೇ ಬೇಕು. ಸ್ವಲ್ಪ ಒಂದು ದಳನಾದರೂ ನಾವು ವಿಷ್ಣುಗೆ ಶ್ರೀಕೃಷ್ಣನಿಗೆ ತುಳಸಿ ಮಸ್ಟ್ ಆ್ಯಂಡ್ should ಇಡಲೇಬೇಕು. ಒಂದೇ ಒಂದು ದಳ ಇಟ್ಟರೂ ಸಾಕು, ಪರಮಾತ್ಮನಿಗೆ ಪ್ರಸಾದ ಸಲ್ಲುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಪರಮಾತ್ಮ ಮಹಾವಿಷ್ಣು ಖುಷಿ ಆಗ್ತಾರೆ ಅಂತ ಹೇಳ್ತೀನಿ. ಇವತ್ತು ಸ್ವಲ್ಪ ಸಿಂಪಲ್ಲಾಗಿಯೇ ಪೂಜೆ ಮಾಡಿದ್ದೀನಿ. ನಾಳೆ ಏನು ಒಂದು ಕೃಷ್ಣಾಷ್ಟಮಿ ಇರುತ್ತಲ್ಲ, ಅವತ್ತು ಎಲ್ಲ ತೆ ಕಾಯಿ ಒಡೆದು ಏನಾದರೂ ಸ್ವಲ್ಪ ನೈವೇದ್ಯ ಮಾಡಿ ಅದೆಲ್ಲ ಏನಾದರೂ ಬೇಸನ್ ಲಾಡು ಅವಲಕ್ಕಿ ಎಲ್ಲ ಇಟ್ಬಿಟ್ಟು ನಾಳೆಯೂ ಕೂಡ ನಾನು ಪೂಜೆ ಮಾಡ್ತೀನಿ. ಎರಡು ದಿವಸನೂ ಮಾಡಿದ್ರೆ ತುಂಬ ಒಳ್ಳೆಯದು. ಅಂದರೆ ಇವತ್ತಿನ ದಿವಸ ಸೋಮವಾರ ಮತ್ತು ನಾಳೆ ಮಂಗಳವಾರ ದಿವಸ. ಸೊ ನಮ್ಮನೆ ಕುಲದೇವರು ಹಾಗೆ ದೇವ್ರ ಮನೆದೊಂದು ಪೂಜೆ ಆಗಿರೋದನ್ನೇ ಮಂಗಳಾರತಿ ಎಲ್ಲ ಆಯಿತು, ಪ್ರಸಾದ ಎಲ್ಲ ಇಟ್ಟು ಮಂಗಳಾರತಿ ನಾನು ಫುಲ್ ಎಲ್ಲ ವೀಡಿಯೋ ಶೇರ್ ಮಾಡೋದಕ್ಕೆ ಮತ್ತು ತುಂಬ ಲೆಂದಿ ಆಗುತ್ತೆ. ಅದು ಅಲ್ಲದೆ ಆಲ್ರೆಡಿ ಎಷ್ಟೋ ಸರ್ತಿ ನಾನು ಶ್ರೀಕೃಷ್ಣನ ವಿಗ್ರಹನ ತೊಳೆದು ಪೂಜೆ ಮಾಡಿರೋದು ಮತ್ತು ಅಭಿಷೇಕ ಮಾಡಿರೋದನ್ನೆಲ್ಲ ನಾನು ತುಂಬ ಪ್ರೀವಿಯಸ್ ಒಂದು ಬ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ. ನೋಡಿ, ಶ್ರೀಕೃಷ್ಣಂದು ಫೋಟೋ ಎರಡಿತ್ತಲ್ಲ, ಆಮೇಲೆ ಇದು ಏನದು ಗಜಲಕ್ಷ್ಮಿ ದೀಪ ಅಂತಾರೆ, ಕಾಮಾಕ್ಷಿ ದೀಪ ಅಂತಾರೆ. ಈ ಥರ ನಾನು ಒಂದು ಅಲಂಕಾರ ನಮ್ಮನೆ ಪೂಜೆ ಶೇರ್ ಮಾಡಿದ್ದೀನಿ. ಅದರ ಜೊತೆಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಒಗ್ಗರಣೆ ಅವಲಕ್ಕಿನೇ ಮಾಡಿದ್ದೆ. ಅವಲಕ್ಕಿ ಉಪ್ಪಿಟ್ಟು ಅಂತ ಹೇಳ್ತಾರೆ, ಆದರೆ ನಾವು ನಮ್ಮೂರಲ್ಲಿ ಅವಲಕ್ಕಿ ಅಂತ ಅನ್ನೋದು ಅಷ್ಟೇ. ತೊಳೆದ ಅವಲಕ್ಕಿ, ನೀರು ನೀರು ಗೊಜ್ಜಿ ಅಂದರೆ ನೀರು ಇದನ್ನು ಚಿಮುಕಿಸಿ ಮಾಡಿರೋ ಪೇಪರ್ ಅವಲಕ್ಕಿ, ಆ ಥರ ಎಲ್ಲ ಅವಲಕ್ಕಿನಲ್ಲಿ ವೆರೈಟಿ ಇರುತ್ತೆ. ದೇವ್ರಿಗೆ ಸ್ವೀಟ್ ಅವಲಕ್ಕಿ ಇಟ್ಟೆ, ನಾನು ಸ್ವಲ್ಪ ಖಾರದ ಅವಲಕ್ಕಿ ಮಾಡಿಕೊಂಡು ಇವಾಗ ಬ್ರೇಕ್ಫಾಸ್ಟ್ ಮಾಡಿದ್ರೆ ಆಯಿತು. ಆಮೇಲೆ ನಾನು ಟ್ವೆಲ್ ತರ್ಟಿ ಟ್ವೆಲ್ ಫಾರ್ಟಿ ಫೈವ್ಗೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ ಅಂತ ಹೇಳ್ತೀನಿ. ಪೂಜೆ ಮುಗಿಯೋದು ಹನ್ನೊಂದುವರೆ ವರೆಗೂ ಆಯಿತು. ಆಮೇಲೆ ಮತ್ತೆ ಸ್ವಲ್ಪ ಕ್ಲೀನಿಂಗ್ ಮಾಡಿಕೊಂಡು ಆಮೇಲೆ ಅವಲಕ್ಕಿ ಎಲ್ಲ ನಾನು ಪೂಜೆ ಎಲ್ಲ ಆದಮೇಲೆ ನಾನು ಟಿಫನ್ ಮಾಡೋದು. ಹಬ್ಬದ ದಿವಸ ಪೂಜೆ ಮುಗಿದಾದ್ಮೇಲೆ ತಿಂಡಿ ತಿನ್ನೋದು ಅಂತ ಹೇಳ್ತೀನಿ. ಅವಲಕ್ಕಿ ಸೂಪರಾಗಿದೆ, ಯಮ್ಮಿ ಆಗಿದೆ, ಟೇಸ್ಟಿಯಾಗಿದೆ. ಪೂಜೆನೂ ಆಯಿತು, ಬ್ರೇಕ್ಫಾಸ್ಟು ಆಯಿತು, ನನ್ನ ಬ್ರೇಕ್ಫಾಸ್ಟು, ಈಶಾನಿ ಬ್ರೇಕ್ಫಾಸ್ಟು ಎಲ್ಲ ಕೆಲಸ ಮುಗೀತು. ಇವಾಗ ಸ್ವಲ್ಪ ರಿಲ್ಯಾಕ್ಸಿಂಗ್ ಟೈಮ್. ಇವಾಗ ಅವಳು ಕೇಜಲ್ಲೇ ಇದ್ಲಲ್ವ, ನನ್ನ ಪೂಜೆ ಮುಗಿಯೋವರೆಗೂ ಪಾಪ ಅದು ಕೇಜಲ್ಲೇ ಇತ್ತು ಮಗು, ನನ್ನೇ ನೋಡ್ಕೊಂಡಿರುತ್ತೆ. ನಾನು ಪೂಜೆ ಮಾಡ್ತಾಯಿದ್ರೆ ನನ್ನ ಗಮನಿಸ್ತಾ ಇರ್ತಾಳೆ. ನಾನು ಕೂದಲೆಲ್ಲ ಒಣಗಿಸ್ಕೊಂಡೆ ಹೇರ್ ಡ್ರೈಯರಿಂದ ಸ್ವಲ್ಪ ಹಾಗೆಯೇ ಮತ್ತು ಕ್ರೀಮು ಮೇಕಪ್ ಮಾಡಿಕೊಂಡು ಡ್ರೆಸ್ಸು ಹೊಸದು ತೊಗೊಂಡಿದ್ದೀನಿ ಹಬ್ಬಕ್ಕೆ ಅಂತ. ನಾನು ಈ ಸರ್ತಿ ಟ್ರಾಸರ್ಸ್ ಅಂದರೆ ಜೀನ್ಸ್ ಒಂದು ತೊಗೊಂಡೆ, ಆಮೇಲೆ ಇನ್ನೊಂದು ಜಗ್ಗಿಂಗ್ಸ್ ಬರುತ್ತೆ. ಜಗ್ಗಿಂಗ್ಸ್ ತುಂಬ ಒಂದು ಕಂಫರ್ಟೇಬಲ್ ಡ್ರೆಸ್ ನನಗೆ ಅಂತ ಹೇಳ್ತೀನಿ. ಆಮೇಲೆ ಟೀ ಶರ್ಟು, ಎರಡು ಟೀ ಶರ್ಟು, ಒಂದು ಜೀನ್ಸು, ಒಂದು ಜಗ್ಗಿಂಗು ತೊಗೊಂಡಿದ್ದೀನಿ. ನನಗೆ ತುಂಬ ಇಷ್ಟ. ಇನ್ನೂ ತೊಗೊಳ್ಬೇಕಾಗಿತ್ತು, ನಮಗೆ ಟೈಮ್ ಇರಲಿಲ್ಲ. ಯಾಕೆ ಅಂದರೆ ಹೇಳಿದ್ನಲ್ವ, ಎರಡು ದಿವಸ ಕಂಟಿನ್ಯೂಸ್ ಆಗಿ ನಾವು ಮದುವೆ ಶಾಪಿಂಗ್ ಎಲ್ಲ ಮಾಡಿದ್ದೀವಿ. ನಮ್ಮ ಮನೆಯವ್ರಿಗೆ ಬೇಕಾಗಿರೋ, ಅವ್ರಿಗೆ ಬೇಕಾಗಿರೋ ಬಟ್ಟೆಗಳು, ನನಗೆ ಬೇಕಾಗಿರೋ ಬಟ್ಟೆಗಳು, ಎರಡು ಮೂರು ಸಾರಿ ಓಡಾಡೋದೇ ಆಗೋಯ್ತು ನಮಗೆ.
ಮತ್ತು ನನಗೆ ರಿಲಯನ್ಸ್ ಟ್ರೆಂಡ್ಸಲ್ಲಿ ಸ್ಮಾ ಆಮೇಲೆ ಸ್ಮಾರ್ಟ್ ಬಜಾರಲ್ಲಿ ನನಗೆ ಟೀ ಶರ್ಟ್ಸ್ ಯಾವುದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಮೇಲೆ ನಮ್ಮ ಮನೆ ಹತ್ತಿರ ಇರೋ ಒಂದು ಒಳ್ಳೆ ಇದು ಏನದು ಬಟ್ಟೆ ಅಂಗಡಿಯಲ್ಲಿ ಶಾಪಲ್ಲಿ ಟೆಕ್ಸ್ಟೈಲ್ ರೆಡಿಮೇಡ್ ಗಾರ್ಮೆಂಟ್ ಶಾಪ್ ಇರುತ್ತಲ್ವ, ರೆಡಿಮೇಡ್ ಗಾರ್ಮೆಂಟ್ ಶಾಪಲ್ಲಿ ಹೋಗಿ ಟೀ ಶರ್ಟು ಮತ್ತು ಟ್ರಾಸರು ಇದನ್ನೆಲ್ಲ ತಗೊಂಡೆ. ಜಗ್ಗಿಂಗ್ಸು ಜೀನ್ಸು ಎಲ್ಲನೂ ತಗೊಂಡೆ. ಇದು ಈ ಆನಿಯನ್ ಪಿಂಕ್ ಕಲರು ನನಗೆ ತುಂಬ ಇಷ್ಟ ಆಯಿತು. ಅವಳ ಜೊತೆ ಹಾಗೆಯೇ ಸ್ವಲ್ಪ ಟೈಮು ಎಫ್ ಎಮ್ ಹಾಕಿದ್ದೀನಿ. ಎಫ್ ಎಮ್ ಹಾಕಿಬಿಟ್ಟು ಅವಳನ್ನ ಎತ್ಕೊಂಡು ಮುದ್ದಾಡ್ತಾ ಇದ್ದೀನಿ. ಏಕೆಂದರೆ ಕೇಜಲ್ಲೇ ಇದ್ಲಲ್ವ, ಒನ್ ಅವರ್ ಅವಳು ಪಾಪ ಮಲ್ಕೊಂಡಿತ್ತು, ಒನ್ ಅವರ್ ಮಲ್ಕೊಂಡಿದ್ಲು ಊಟ ಮಾಡಿಬಿಟ್ಟು. ಇವಾಗ ಅವಳನ್ನ ಅವಳು ಮುದ್ದಾಡಿಲ್ಲ ಅಂದರೆ ನನಗೇನು ಎನರ್ಜಿನೇ ಇರಲ್ಲ. ಅವಳನ್ನ ಒಂದು ಸ್ವಲ್ಪನಾದರೂ ಡೈಲಿ ಒಂದು ಮೂರು ಟೈಮ್ ಆದರೂ ಅವಳನ್ನ ಎತ್ಕೊಂಡು ಹೊರಗಡೆ ಗಾಳಿ ತೋರಿಸೋದು, ಹೊರಗಡೆ ಏನಾದರೂ ಬೇರೆ ನಾಯಿಗಳು ಬೊಗಳ್ತಾ ಇದ್ದರೆ ಅದನ್ನು ತೋರಿಸೋದು, ನೋಡು ನಿನಗೆ ಅಲ್ಲಿ ಕೊಟ್ಟು ಬಂದುಬಿಡ್ತೀನಿ ನಿನ್ನ, ಹೋಗು ನಿಮ್ಮ ಮನೆಗೆ ನಿಮ್ಮ ಅಮ್ಮ ಮನೆಗೆ ಅಂತ ಅವಳಿಗೆ ಗದರಿಸೋದು, ಈ ಥರ ಎಲ್ಲ ನಾನು ಅವಳ ಜೊತೆಗೆ ತುಂಬ ಖುಷಿಯಾಗುತ್ತೆ. ಒಂದು ಮಗು ಥರನೇ ಇದೆ ಅದು ಅಂತ ಹೇಳ್ತೀನಿ. ಇವಾಗ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ. ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಲೈಕ್ಗಳನ್ನು ಆದಷ್ಟು ಜಾಸ್ತಿ ಲೈಕ್ಸ್ ಕೊಡಿ ಅಂತ ಹೇಳ್ತೀನಿ. ನಮ್ಮ ಇಶಾನಿಗೆ ಯಾವಾಗ ಒಂದು ವರ್ಷ ಕಂಪ್ಲೀಟ್ ಆಗುತ್ತೋ, ಒನ್ ಇಯರ್ ಕಂಪ್ಲೀಟ್ ಆಗುತ್ತೋ, ಅವಳು ಫಸ್ಟ್ ಬರ್ತ್ಡೇ ನಾನು ಹೇಗೆ ಮಾಡಬೇಕು, ಒಂಥರ ಸರ್ಪ್ರೈಸ್ ಆಗಿರಬೇಕು, ಒಂಥರ ಖುಷಿಯಾಗಿರಬೇಕು, ಒಂಥರ ಯೂನಿಕ್ ಆಗಿರಬೇಕು, ಆ ಥರ ಏನೋ ಒಂದು ಪ್ಲ್ಯಾನ್ಗಳನ್ನ ನಾನು ಇಟ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅವಳು ಒನ್ ಇಯರ್ ಬರ್ತ್ಡೇನ ಮಾತ್ರ ನಾನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಟೈಮ್ ಇವಾಗ twelve thirty twelve fifteen twelve fifteen ಆಗಿದೆ. ಎಲ್ಲ ಕೆಲಸ ನಂದು ಮುಗೀತು, ಫಿನಿಶ್ ಆಯಿತು. ಸಿಕ್ಸ್ ಥರ್ಟಿ ಮಾರ್ನಿಂಗ್ ಎದ್ದಿದ್ದೆ. ಮಾರ್ನಿಂಗ್ ಸಿಕ್ಸ್ ಥರ್ಟಿಯಿಂದ ಇವಾಗವರೆಗೂ ಟ್ವೆಲ್ ಫಿಫ್ಟೀನ್ವರೆಗೂ ಫುಲ್ ಬ್ಯುಸಿ ಇದ್ದೆ. ಒಂದು ನಿಮಿಷನೂ ನಾನು ಮೊಬೈಲ್ ನೋಡಿಲ್ಲ, ಒಂದು ನಿಮಿಷನೂ ನಾನು ಕೂತ್ಕೊಂಡಿಲ್ಲ, ಟೈಮ್ ವೇಸ್ಟ್ ಮಾಡಿಲ್ಲ. ಟೀನೂ ಕುಡಿದೆ ಬೆಳಗ್ಗೆ. ಅಷ್ಟೊಂದು ಇವಳು ಬೇರೆ ಓಡಾಡ್ತಾ ಇರ್ತಾಳೆ, ಕಾಲು ಕಾಲು ಹತ್ರನೇ ಇವಳನ್ನ ಬಿಟ್ಟಿರ್ತೀನಲ್ವ. ಸೊ ಬೇಗ ಕುಡಿದ್ಬಿಟ್ಟು ಫುಡ್ ರೆಡಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಒಂದೇ ಸರ್ತಿ ಕುಡ್ದೆ. ಇವಾಗ ಸ್ವಲ್ಪ ನೆಸ್ಕೆಫೆ ಏನಾದರೂ ಬರ್ತಾಳೆ ಇವಾಗ. ಏಯ್ ಏಯ್ ನೆಸ್ಕಫೆ ಏನಾದರೂ ಮಾಡ್ಕೊಂಡು ಕುಡಿಬೇಕು. ಇದು ಟಿಲ್ಟ್ ಆಗುತ್ತೆ. ಹಬ್ಬಕ್ಕೆ ಕೃಷ್ಣಾಷ್ಟಮಿಗೆ ಅಂತಲೂ ಹೇಳ್ಬೋದು, ಮದುವೆಗೂ ಅಂತಲೂ ಹೇಳ್ಬೋದು. ನಾನು ಡ್ರೆಸ್ ತಗೊಂಡೆ. ಅವರು ಇದು ಜಗ್ಗಿಂಗ್ಸ್ ಟ್ರಾಸರ್ ಇದೆ, ಜಗ್ಗಿಂಗ್ ಟ್ರಾಸರು ಜೊತೆಗೆ ಈ ಆನಿಯನ್ ಕಲರ್, ಈರುಳ್ಳಿ ಪಿಂಕ್ ಕಲರ್, ಈರುಳ್ಳಿ ಈರುಳ್ಳಿ ಪಿಂಕ್ ಕಲರು. ಇವಾಗ ಇದೊಂದು ಟ್ರೆಂಡ್, ಸ್ಲೀವ್ಸ್ ಈ ಥರ ಬರುತ್ತೆ ಟೀ ಶರ್ಟ್ಸ್ಗೆ. ತುಂಬ ಇದು ಟೈಟ್ ಇರಬೇಕಾಗಿತ್ತು ನನಗೆ. ಇದು ಎಕ್ಸೆಲ್ ಸೈಜ್ ತೊಗೊಂಡಿರೋದು. ಕೆಲವೊಂದು ಬ್ರ್ಯಾಂಡು ಮತ್ತು ಮೆಟೀರಿಯಲಲ್ಲಿ ಸ್ವಲ್ಪ ಸೈಜ್ಗಳು ಒಂದರಲ್ಲಿ ಎಲ್ ಬಂದರೆ ಒಂದರಲ್ಲಿ ಎಕ್ಸೆಲ್ ಬರುತ್ತೆ. ಇನ್ನೊಂದು ಬ್ಲೂ ಕಲರ್ ಟೀ ಶರ್ಟ್ ತೊಗೊಂಡಿದ್ದೀನಿ, ಅದು ಎಲ್ ಇದೆ, ಲಾರ್ಜ್ ಸೈಜ್ ಇದೆ. ಬಟ್ ಏ ನೋಡಿ, ಕೋಲ್ ತೊಗೊತೀನಿ ಇವಾಗ, ಕೋಲ್ ತಗೊ ಕೋಲ್ ತಗೊಳ್ತೀನಿ, ಕೋಲ್ ಕೋಲ್ ತೊಗೊತೀನಿ, ಸೈಲೆಂಟಾಗಿರ್ಬೇಕು. ಲಾರ್ಜ್ ಸೈಜ್ ಲಾರ್ಜ್ ಸೈಜ್ ಇದೆ ಅದು. ಅದು ನನಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ. ಬಟ್ ಇದನ್ನು ಲಾರ್ಜ್ ತೊಗೊಂಡು ಬಂದಿದೆ. ಇದೇನಾಯಿತು, ಇದು ತುಂಬ ಟೈಟ್ ಆಯಿತು, ಹಾಕ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಫುಲ್ ಟೈಟ್ ಆಗ್ತಾಯಿತ್ತು. ಮತ್ತು ಸ್ಟಿಚ್ ಎಲ್ಲ ಆಮೇಲೆ ಇದು ಆಗ್ಬಿಡುತ್ತೆ ಇಲ್ಲೆಲ್ಲ ಸ್ಲೀವ್ಸ್ಗೆಲ್ಲ ಅಂದ್ಬಿಟ್ಟು ಮತ್ತೆ ಎಕ್ಸ್ಚೇಂಜ್ ಮಾಡಿ ನಾನು ಇದನ್ನು ಮಾತ್ರ, ಏಯ್ ಹೊಡಿತೀನಿ ಇವಾಗ, ಬೀಳುತ್ತೆ ಕೋಲ್ ನೋಡು, ಕೈಯಲ್ಲಿ ಕೋಲ್ ಇಟ್ಕೊಂಡಿದ್ದೀನಿ, ಹಿಂಗೆ ಸುಮ್ಮನೆ ಭಯ ಬೀಳ್ಸಿದ್ರೆ ಭಯ ಬೀಳ್ತಾನೆ. ಕೋಲು ಪಟ್ ಪಟ್ ಹೊಡಿತೀನಿ ನೋಡು. ಅಮ್ಮ ಅಮ್ಮ ಅಮ್ಮ, no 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 no. So ಅದು ಇದು ಲಾ ಎಕ್ಸೆಲ್ ತೊಗೊಂಡು ಎಕ್ಸ್ಚೇಂಜ್ ಮಾಡಿಬಿಟ್ಟು, ಬಟ್ ಸ್ಲೀವ್ಸು ಈ ಥರ ಇದೆ. ನಾನಂದರೆ ಜಿಮ್ಗೆ ಹೋಗ್ತಾ ಇದ್ದೀನಲ್ಲ ಇವಾಗ, ಸ್ವಲ್ಪ ನಂದು ವೆಯ್ಟ್ ಎಲ್ಲನೂ ಪರ್ಫೆಕ್ಟಾಗಿ ನಡೀತಾ ಇದೆ, ವೆಯ್ಟ್ ಎಲ್ಲ ಒಂದು ಮ್ಯಾನೇಜ್ಮೆಂಟ್ ಆಗ್ತಾ ಇದೆ. ಫುಡ್ಡು ಅಷ್ಟೇ, ನಾನು ಇದು ತಿನ್ನಬೇಕು ಇದು ತಿನ್ನಬಾರ್ದು ಅಂತ ಇಲ್ಲ. ಆಯಿಲಿ ಫುಡ್ಡೆಲ್ಲ ಜಾಸ್ತಿ ತಿನ್ನಲ್ಲ. ಒಳ್ಳೆ ಏನು ಜಿಮ್ಗೆ ಯಾವ ಥರ ಫುಡ್ ಒಳ್ಳೆ ಫುಡ್ ತಿನ್ನಬೇಕು ಅದೇ ಥರ ತಿಂದ್ಕೊಂಡು ಜಿಮ್ ವರ್ಕೌಟ್ ಮಾಡ್ತಾಯಿದ್ದೀನಿ. ಮದುವೆಗೋಸ್ಕರ ತ್ರೀ ಡೇಸ್ ನಾನು ಜಿಮ್ ಹೋಗಿರಲಿಲ್ಲ, ತುಂಬ ಬೇಜಾರಾಗಿತ್ತು. ಮತ್ತು ನಾನು ನಿನ್ನೆ ಜಿಮ್ಗೆ ಹೋಗಿದ್ದೀನಿ. ಒನ್ ಅವರ್ ಆರಾಮ್ಸೆ ನಾನು ಎಲ್ಲ ವಾರ್ಮ್ ಎಕ್ಸಸೈಸು ವರ್ಕೌಟ್ ಎಲ್ಲ ಮಾಡಿ ಬಂದೆ. ಮತ್ತು ಇವತ್ತು ಫೋರ್ ತರ್ಟಿಗೆ ಹೋಗಬೇಕು. ಒನ್ ಅವರ್ ಆಟ ಆಡ್ಕೊಂಡಿರ್ತಾಳೆ ಇವಳು. ಸೊ ಇವಾಗ ಇನ್ನೊಂದು ಟೀ ಶರ್ಟ್ ಟೀ ಶರ್ಟ್ ಇದೆ, ಇದು ತೋರಿಸ್ತೀನಿ. ಇದು ಬಂದು ಹ್ಯಾಪಿ ಡೇ ಅಂತ ಇದ್ರ ಮೇಲೆ ವರ್ಡ್ ಇದೆ. ಏಯ್ ನಡು ನಡು, ಇದು ಹ್ಯಾಪಿ ಡೇ ಅಂತ, ಹ್ಯಾಪಿ ಡೇ ಅಂತ ಇರೋ ಒಂದು ಟೀ ಶರ್ಟ್ ಇದೆ. ಇದು ಆನಿಯನ್ ಪಿಂಕ್ ಕಲರ್ ಇದೆ. ಸೊ ಇದೂ ಅಷ್ಟೇ, ಅಂದರೆ ಸ್ಟ್ರೆಚಬಲ್ ಟ್ರಾಸರ್, ಅದು ಜಗ್ಗಿಂಗ್ ಇದೆ. ಆಮೇಲೆ ಜಗ್ಗಿಂಗ್ ಇರೋದ್ರಿಂದ ಬೆಲ್ಟ್ ಅದೆಲ್ಲ ಹಾಕೊಳ್ಳೋ ಅಷ್ಟಿಲ್ಲ, ಆರಾಮ್ಸೆ ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ ಅಂತ ಹೇಳ್ತೀನಿ. ಹಬ್ಬಕ್ಕೆ ಮದುವೆಗೆ ಅಂತ ನಾನು ಒಂದು ಎರಡು ಒಂದು ಜೀನ್ಸು, ಒಂದು ಜಗ್ಗಿಂಗು ಮತ್ತು ಒಂದು ಎರಡು ಟೀ ಶರ್ಟ್ಸು ತೊಗೊಂಡೆ. ಆಮೇಲೆ ನಮ್ಮ ಮನೆಯವರು ಒಂದಿಷ್ಟು ಡ್ರೆಸ್ಗಳು ತೊಗೊಂಡ್ರು. ಆಮೇಲೆ ಡಿ ಮಾರ್ಟಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ ಬರುತ್ತೆ ನೋಡಿ, ಒಂದು ಅದಕ್ಕೆ ವೀಲ್ಸ್ ಇರುತ್ತೆ, ನಾಲ್ಕು ವೀಲ್ಸ್ ಇರುತ್ತೆ. ಅಂದರೆ ಅದರಲ್ಲಿ ಎಕ್ಸ್ಟ್ರಾ ಬಟ್ಟೆಗಳು ಮತ್ತು ನಾವು ಯಾವುದು ಯಾವತ್ತೂ ಒಂದು ಸಾರಿ ಹಾಕೊಳ್ಳೋ ಬಟ್ಟೆಗಳನ್ನ ಅದರಲ್ಲಿ ಹಾಕ್ಬಿಟ್ಟು ನಾವು ಮಂಚದ ಕೆಳಗೆ ತಳ್ಬೋದು. ವೀಲ್ಸ್ ಇರುತ್ತೆ, ಆರಾಮಾಗಿ ಮೂವ್ ಆಗುತ್ತೆ. ಮತ್ತು ನಾವು ತೆಗೆದ್ಬಿಟ್ಟು ಮಂಚದ ಕೆಳಗೆ ಎಲ್ಲ ವಾರಕ್ಕೊಂದ್ಸತಿ ಕ್ಲೀನ್ ಮಾಡ್ಬೋದು, ಡೆಟಾಲೆಲ್ಲ ಹಾಕಿ ಒರೆಸಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ತುಂಬ ದೊಡ್ಡ ಬಾಕ್ಸ್ ಇದೆ, ಇಷ್ಟು ದೊಡ್ಡ ಬಾಕ್ಸ್ ಇದೆ, ಬೇಕಾದಷ್ಟು ಬಟ್ಟೆ ಅದರಲ್ಲಿ ಇಡ್ಸುತ್ತೆ. ನಮ್ಮನೇಲಿ ಆಲ್ರೆಡಿ ವಾರ್ಡ್ರೋಬಲ್ಲಿ ಫುಲ್ ಫಿಲ್ ಆಗಿ ತುಂಬಿ ಬರ್ತಾ ಇದೆ. ಅದಕ್ಕೆ ನಮ್ಮ ಮನೆಯವ್ರಿಗೋಸ್ಕರ ಅವ್ರ ಬಟ್ಟೆಗಳನ್ನ, ನನ್ನ ಬಟ್ಟೆನೇ ತುಂಬಿದೆ, ಅವ್ರ ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ. ಎರಡು ವಾರ್ಡ್ರೋಬ್ ಇದ್ದರೂ ಎರಡು ವಾರ್ಡ್ರೋಬಲ್ಲಿ ಫುಲ್ ನನ್ನದೇ ಬಟ್ಟೆಗಳಿದೆ ಜಾಸ್ತಿ. ಅದಕ್ಕೆ ಅವ್ರಿಗೇನೆ ಅವ್ರ ಬಟ್ಟೆಗಳು ಮತ್ತು ಸ್ವಲ್ಪ ಎಕ್ಸ್ಟ್ರಾ ಇರೋದು, ಹೊಸ ಹೊಸದಿರೋದು, ಯಾವಾಗಲೂ ಒಂದು ಸಾರಿ ಒಕೇಶ್ನಲ್ಲಿ ಹಾಕ್ಕೊಳ್ಳೋದು, ಆ ಥರದ ಬಟ್ಟೆ, ಸೂಟ್ಗಳಿರ್ಬೋದು, ಆಮೇಲೆ ಶೇರ್ವಾನಿ, ಈ ಥರದ್ದೆಲ್ಲನೂ ಬಟ್ಟೆನ ಆ ಒಂದು ಬಾಕ್ಸಲ್ಲಿ, ಪ್ಲಾಸ್ಟಿಕ್ ಬಾಕ್ಸ್ ಏನು ಬರುತ್ತೆ ಒಂದು ವಾರ್ಡ್ರೋಬ್ ಥರನೇ ಅದನ್ನು ನಾವು ಅದನ್ನು ಯೂಸ್ ಮಾಡ್ಕೊಳ್ತಾ ಇದೀವಿ. ಮಲ್ಟಿಪರ್ಪಸ್ ಅಂತ ಹೇಳ್ಬೋದು. ಒಂದು ನಿಮಿಷ ತೋರಿಸ್. ಇದು ನೋಡಿ, ಇದು ವೀಲ್ ಇದೆ, ನಾಲ್ಕು ವೀಲ್, ರೆಡ್ ಕಲರು. ಆಲ್ರೆಡಿ ಬಟ್ಟೆ ತುಂಬಿಸಿಟ್ಟಿದ್ದಾರೆ. ನಾನೇ ಹೇಳಿದೆ ನೀಟಾಗಿ ಫಸ್ಟು ನಿಮ್ಮ ಬಟ್ಟೆ ಎತ್ತಿಟ್ಕೊಂಡ್ಬಿಡ್ಬೇಕು ಎಲ್ಲ. ಯಾವ್ದಾದ್ರು ಮಡ್ಚಿಟ್ಟಿದ್ದೆ ನಾನು, ಆಲ್ರೆಡಿ ಮಡ್ಚಿಟ್ಟಿದ್ದೆ. ಅವ್ರಿಗೆ ಯಾವ ಥರ ಕೈಗೆ ಸಿಗೋ ಥರ ಅವ್ರು ಇಟ್ಕೊಂಡಿದ್ದಾರೆ. ಸೊ ಇಷ್ಟು ದೊಡ್ಡ ಬಾಕ್ಸ್ ಇದೆ. ಆಮೇಲೆ ಇದೊಂದು ಟೀ ಶರ್ಟ್, ಇದರ ಮೇಲೆ ice bear, polar bear, polar bear figure ಇದೆ. ಪೋಲಾರ್ ಬೇರು ಈ ಥರ ಬಂದಿದೆ. ಓಕೆ, ನನಗೂ ಇಷ್ಟ ಆಯಿತು. ಕಲರು ಒಂದು ಡಾರ್ಕ್ ಬ್ಲೂ, ನೇವಿ ಬ್ಲೂ ಅಂತಾರಲ್ಲ, ಡಾರ್ಕ್ ಬ್ಲೂ. ಅದ್ರ ಸ್ಲೀವ್ಸು ನನಗೆ ಈ ಥರ ಇರಬೇಕಾಗಿತ್ತು. ಸೊ ಅದೇನಾಗಿದೆ, ಸ್ವಲ್ಪ ಇಲ್ಲಿವರೆಗೂ ಇದೆ. ಅದು ಟ್ರೆಂಡ್ ಇದೆ ಇವಾಗ, ತುಂಬ ಫ್ಯಾಷನಲ್ಲಿದೆ. ಬಟ್ ಅಂದರೆ ಟೈಟ್ ಇರಬೇಕು, ದಪ್ಪ ಇದ್ದರೆ, ಆರ್ಮ್ಸ್ ದಪ್ಪ ಇದ್ದರೆ ಅದು ಫಿಟ್ ಆಗುತ್ತೆ, ಟೈಟಾಗಿ ಕೂತ್ಕೊಳ್ಳುತ್ತೆ. ನಾನು ಇವಾಗ ಜಿಮ್ಗೆ ಹೋಗ್ತಾ ಇದ್ದೀನಲ್ವ, ಸೊ ನಾನು ಅದಕ್ಕೇ ಸ್ವಲ್ಪ ವೆಯ್ಟು, ಆಮೇಲೆ ಮಸಲ್ಸ್ ಎಲ್ಲ ನನಗೆ ಸ್ಟ್ರೆಂತು ಅದೆಲ್ಲ ಇದು ಆಗ್ತಾಯಿದೆ. ಇವಾಗ ಈ ಸ್ಲೀವ್ಸು ಇಷ್ಟಿದೆ. ಇಷ್ಟಿರೋ ಸ್ಲೀವ್ಸ್ ಆದರೆ ನನಗೆ ತುಂಬ ಇಷ್ಟ. ಇದಕ್ಕಿಂತ ಸ್ವಲ್ಪ ಇಷ್ಟಿದ್ರೂ ಪರವಾಗಿಲ್ಲ, ಬಟ್ ಸ್ವಲ್ಪ ಸ್ಲೀವ್ಸು ಟೈಟ್ ಆಗಿದ್ದರೆ ಟೀ ಶರ್ಟ್ದು ನೋಡೋಕ್ಕೆ ಲುಕ್ಕಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಟ್ರಾಸರ್ ಜೊತೆ ತೋರಿಸ್ತೀನಿ ಒಂದು ನಿಮಿಷ. ಟ್ರಾಸರು ತುಂಬ ಚೆನ್ನಾಗಿದೆ. So T shirt polar bear ಇರೋದು ಟೀ ಶರ್ಟು.
ಅವಳಿಗೆ ಆಟ ಆಡಿಸ್ಬೇಕು ಇವಾಗ. ಇವಾಗ ಇದನ್ನ ಬ್ಲಾಗ್ನ ಎಡಿಟ್ ಮಾಡಿ ಹಾಕಬೇಕು. ಇವಳಿಗೆ ಆಟ ಆಡಿಸ್ಬೇಕು ಅಂದ್ರೆ ಸ್ವಲ್ಪ ಮನೆಯಲ್ಲಿ ನಾನು ಒಬ್ಬಳೇ ಕುತ್ಕೊಂಡು ಆರಾಮಾಗಿ ಬಾಲ್ನ ಅವಳಿಗೆ ಥ್ರೋ ಬಾಲ್ ಥರ ಅವಳಿಗೆ ಬಿಸಾಕಿದ್ರೆ ಅವಳು ಎತ್ಕೊಂಡು ಎತ್ಕೊಂಡು ಬರ್ತಾಳೆ. ಕೊಡ್ತೀನಿ, ಏಯ್ ನುಗ್ತಾಳೆ ಒಳಗಡೆ ಮಂಚದ ಕಡೆ. ಸರ್ಕ.
ಕೃಷ್ಣಾಷ್ಟಮಿಯ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಶ್ರೀಕೃಷ್ಣ ಜನ್ಮಾಷ್ಟಮಿನ ಚೆನ್ನಾಗಿ ಆಚರಣೆ ಮಾಡಿ. ಮರೀದಲೆ ಮೊಸರು, ಅವಲಕ್ಕಿ, ಬೆಣ್ಣೆ, ಬೇಸನ್ ಲಾಡು, ಚೂಡ ಅವಲಕ್ಕಿ, ಬೆಳ್ಳುಳ್ಳಿ ಹಾಕ್ದಲೆ, ಈರುಳ್ಳಿ ಹಾಕ್ದಲೆ ಕೃಷ್ಣನಿಗೆ ನೈವೇದ್ಯ ಇಡಬೇಕು. ಕೃಷ್ಣನಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜಾಸ್ತಿ ಮಸಾಲೆ ಎಲ್ಲ ಹಾಕಬಾರ್ದು. ಆದಷ್ಟು ಸಾತ್ವಿಕ ಭೋಜನ, ಸಾತ್ವಿಕ ನೈವೇದ್ಯನೇ ಶ್ರೀಕೃಷ್ಣನ್ ಪರಮಾತ್ಮನಿಗೆ ನಮ್ಮನೇಲಿ ನಾವು ಆಚರಣೆ ಮಾಡ್ತೀವಿ. ನೀವು ಹಾಗೇನೆ ಆಚರಣೆ ಮಾಡಿ. ಆರೋಗ್ಯಕ್ಕೂ ಒಳ್ಳೆಯದು, ವಾತಾವರಣಕ್ಕೂ ಒಳ್ಳೆಯದು, ಆಮೇಲೆ ಭಗವಂತನಿಗೂ ಪ್ರಿಯವ. ಏ ಕಚ್ಚಕ್ ಬರ್ತಾಳೆ. ಭಗವಂತನಿಗೂ ಪ್ರಿಯ ಆಗಿರುತ್ತೆ, ತುಂಬ ಒಳ್ಳೆಯದು, ಶ್ರೇಷ್ಠ. ಇಷ್ಟು ದಿವಸನೂ ಈರುಳ್ಳಿ ಬೆಳ್ಳುಳ್ಳಿ ತಿಂತಾನೆ ಇರ್ತೀವಿ. ಹಬ್ಬದ ದಿವಸ ಒಂದು ದಿವಸ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಲೇ ತಿಂದಲೇ ಅಡುಗೆ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನಮ್ಮ ಮನೆಯಲ್ಲಿ ಬಾಳೆಹಣ್ಣು ಅವಲಕ್ಕಿ ಪ್ರಸಾದ ಮಾಡಿದ್ದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಹೇಳ್ತಾ thank you.